ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವವರನ್ನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು, ಬಾರಿಸು ಕನ್ನಡ ಡಿಂಡಿಮವ ಅನ್ನುವ ರಾಷ್ಟ್ರಕವಿ ಕುವೆಂಪುರವರ ಮಾತನ್ನು ಸ್ಮರಿಸ್ಕೊಳ್ತಾ, ಕನ್ನಡದ ಬಗ್ಗೆ ಸ್ವಾಭಿಮಾನ ಕನ್ನಡ ನೆಲದಲ್ಲಿಯೇ ಕಡಿಮೆ ಆಗ್ತಾ ಇರುವಾಗ ಇಂತಹ ಕನ್ನಡದ ಸ್ವಾಭಿಮಾನದ ಹೆಮ್ಮೆಯ ಧ್ವಜವನ್ನು ವಿದೇಶದಲ್ಲಿ ಹಾರಿಸುವ ಮೂಲಕ ಇಲ್ಲಿನ ಕನ್ನಡಿಗರಲ್ಲಿ ಹೆಚ್ಚು ಆತ್ಮವಿಶ್ವಾಸ ಮೂಡಲಿ, ಕನ್ನಡದ ಬಗ್ಗೆ ಪ್ರೀತಿ, ಅಕ್ಕರೆ, ಪ್ರೇಮ, ಗೌರವ ಮೂಡಲಿ ಅನ್ನುವ ಸದುದ್ದೇಶದಿಂದ ನಮ್ಮ ಕರ್ನಾಟಕ ಪ್ರೆಸ್ ಕೌನ್ಸಿಲ್ನ ನನ್ನ ಗೆಳೆಯ ನಾಗರನವಿಲೆ ಶಿವಕುಮಾರ್ ಅವರು ಈ ವಿಶ್ವ ಕನ್ನಡ ಸಮ್ಮೇಳನದ ಈ ಸಾಹಸಕ್ಕೆ ಕೈ ಹಾಕಿದ್ದಾರೆ. ಇದಕ್ಕೆ ಮೂಲ ಸ್ಫೂರ್ತಿ ಅಂದರೆ ನಮ್ಮ ಪರಮ ಪೂಜ್ಯ ಡಾಕ್ಟರ್ ಆನಂದ ಮಹರ್ಷಿ ಗುರುಗಳು. ಡಾಕ್ಟರ್ ಆನಂದ ಗುರೂಜಿಯವರನ್ನು ನೋಡಿದಾಗ ಅವರ ಸರಳತೆ, ಸಜ್ಜನಿಕೆ, ಪ್ರೀತಿ, ಕರೆದಾಗಲೆಲ್ಲ ನಾನು ಬರ್ತೇನೆ ಅನ್ನುವಂತಹ ಆ ಮಮತೆ, ಅವರನ್ನು ನಾವು ಕೇವಲ ಗುರುವಾಗಿ ಕಾಣೋದಿಲ್ಲ, ಅವರನ್ನು ನಮ್ಮ ಮನೆಯ ಕುಟುಂಬದ ಹಿರಿಯ ಆಧ್ಯಾತ್ಮಿಕ ಅಣ್ಣನಂತೆ ನಾವು ಕಾಣ್ತೇವೆ. Is A religious leader and ನಮ್ಮೆಲ್ಲರ ಅಣ್ಣ. ಅಷ್ಟು ಪ್ರೀತಿ, ಅಷ್ಟು ವಿಶ್ವಾಸ. ಶಿವಕುಮಾರ ಕರೆದಾಗಲೆಲ್ಲ ಓ ಕುಮಾರ ನಾನಿದ್ದೇನೆ ಅಂಥೇಳಿ ಆತ್ಮವಿಶ್ವಾಸ ಮೂಡಿಸ್ತಕ್ಕಂಥವ್ರು. ಅವರ ದಿವ್ಯ ಸಾನ್ನಿಧ್ಯ, ಮಾರ್ಗದರ್ಶನ ಇದೆ. ಎಲ್ಲಿ ಗುರುವಿದ್ದಾನೆ ಅಲ್ಲಿ ವಿಜಯ ಇದೆ. ಹರ ಮುನಿದರೆ ಗುರು ಕಾಯುವ, ಗುರು ಮುನಿದರೆ ಹರ ಕಾಯುವನೇ ಎನ್ನುವ ಮಾತಿದೆ. ಒಂದು ವೇಳೆ ಶಿವ ಮುನಿದರೂ ಪರವಾಗಿಲ್ಲ, ಆದರೆ ಗುರುಗಳು ಮುನಿಬಾರ್ದಂತೆ. ಹಾಗಾಗಿ ನಮ್ಮ ಆನಂದ ಗುರುಜಿಯವರ ಮಾರ್ಗದರ್ಶನ ನಮಗಿದೆ. ವೈಯಕ್ತಿಕವಾಗಿ ನನಗಂತೂ ಅಪಾರವಾದಂಥ ಭಕ್ತಿ ಅವರ ಬಗ್ಗೆ, ಅವರಿಗೆ ನನ್ನ ಮೇಲೆ ಪ್ರೀತಿ, ಪ್ರೀತಿ ಮತ್ತು ಭಕ್ತಿ ಒಂದು ಅತ್ಯುತ್ತಮ ಅನುಸಂಧಾನ. ಇನ್ನು ನಮ್ಮ ವಸಿಷ್ಠರು ಮಹರ್ಷಿಗಳಿದ್ದಾರೆ. ಅವರು ಒಂದು ರೀತಿ ಮಹರ್ಷಿ ಇದ್ದ ಹಾಗೆ ನೋಡಿ, ಗಡ್ಡ ಗಿಡ್ಡ ಬಿಟ್ಟು ಎಷ್ಟು ಚೆನ್ನಾಗಿದ್ದಾರೆ, ಲವ್ಲಿಯಾಗಿದ್ದಾರೆ, ಲೈವ್ಲಿಯಾಗಿದ್ದಾರೆ. ಅವರು ನಾನು ನೋಡಿದ ನಟರ ಪೈಕಿ ಬಹಳ ಸಜ್ಜನಿಕೆಯ ವ್ಯಕ್ತಿ. ಪ್ರತಿಭೆ ಇದ್ದ ಕಡೆ ವಿನಯ ಇದ್ದರೆ ಅದು ಹೇಗೆ ಅಂದರೆ ಹಾಲು ತೊರೆಗೆ ಬೆಲ್ಲದ ಕೆಸರಿದ್ದ ಹಾಗೆ. ಹಾಲಿನ ಹೊಳ್ಳ ಹರಿತಿರಬೇಕಾದ್ರೆ ಆ ಕಡೆ ಈ ಕಡೆ ಸಕ್ಕರೆ, ಜೇನುತುಪ್ಪ ಇವೆಲ್ಲವೂ ಹರಿದು ಹೋದಾಗ ಹಾಲಿನ ರುಚಿ ಹೇಗಿರುತ್ತೆ, ಹಾಗೆ ವಿನಯಶೀಲತೆ ಮತ್ತು ಪ್ರತಿಭೆ ಇವೆರಡರ ಸಂಗಮ ನನ್ನ ಗೆಳೆಯ ವಸಿಷ್ಠ ಸಿಂಹ.
ಅವರ ಶ್ರೀಮತಿಯವರು ಸಹ ಹರಿಪ್ರಿಯ ಅವರು, ಆಕೆ ವಿಷ್ಣುವಿನ ಪ್ರಿಯೆ, ಆಕೆ ವಸಿಷ್ಠ ಸಿಂಹರ ಅಂತರಂಗದ ರಾಣಿ, ಅವರು ಸಹ ಸಮಾರಂಭಕ್ಕೆ ಬರ್ತಾರೆ. ಇನ್ನು ನಮ್ಮ ಕುಮಾರಿ ರೂಪಿಕಾ ಸದಾ ಹಸನ್ಮುಖಿ, ಹಾಗೆ ರಂಜಿತಾ ಇರ್ಬೋದು, ರಮೇಶ್ ಇರ್ಬೋದು, ನಮ್ಮ ಚಂದ್ರಶೇಖರ್ ಸಿಂಗಪುರ್ನಿಂದ ಬಂದಿದ್ದಾರೆ. ನಮ್ಮ ಗುಣವಂತ, ಅವನ್ನ ಸಾಹಿತಿ ಅಂತ ಕರೀತಿರೋ, ಸಂಘಟಕ ಅಂತ ಕರೀತಿರೋ, ಸದಾ ಹಸನ್ಮುಖಿ. ಹಾಗೆ ನಮ್ಮ ದಿನೇಶ್ ಜೋಶಿಯವರು is A chartered accountant, ಹಣಕಾಸಿನ ವ್ಯವಹಾರಗಳನ್ನೆಲ್ಲ ನೋಡುವಂತಹ ಒಬ್ಬ ವ್ಯಕ್ತಿ. ಬಹಳ ಬಹಳ ಸೊಗಸಾಗಿ ಹಣಕಾಸನ್ನು ನಿಯಂತ್ರಣ ಮಾಡ್ತಾರೆ. ಎಲ್ಲೆಲ್ಲಿ ಯಾರಿಗೆ ಕಿವಿ ಮಾತನ್ನು ಹೇಳಬೇಕು ಅದನ್ನು ಹೇಳ್ತಾ ಬಂದಿದ್ದಾರೆ. ನಮ್ಮ ಕೃಷ್ಣ ಅವರು, ಮೋಹನ್ ಕೃಷ್ಣ, ಅದ್ಭುತ ಸಂಗೀತ ನಿರ್ದೇಶಕ, ಗಾಯಕ ಮತ್ತು ನಾಯಕ ಅವರಿದ್ದಾರೆ. ನಮ್ಮ ಸನ್ಮಾನ್ಯ ಕಿಶೋರ್ ಇದ್ದಾರೆ, ಗೆಳೆಯರಿದ್ದಾರೆ, ಮತ್ತು ಇವೆಲ್ಲ ಆತ್ಮೀಯ ಬಂಧುಗಳಿದ್ದೇನೆ. ನನ್ನೆಲ್ಲರ ಹೆಸರನ್ನು ಹೇಳಲಿಕ್ಕೆ ಹೋಗೋದಿಲ್ಲ. ಇದರ ಉದ್ದೇಶ ಏನು? ವಿನೋಬಾ ಭಾವೆ ಒಂದು ಮಾತನ್ನು ಹೇಳ್ತಾರೆ, ಕನ್ನಡದ ಲಿಪಿ ಲಿಪಿಗಳ ರಾಣಿಯಂತೆ, ಲಿಪಿಗಳ ರಾಣಿ ಕನ್ನಡದ ಲಿಪಿ. ಈ ಮಹತ್ವ ನಮ್ಮ ಕನ್ನಡಿಗರಿಗೆ ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ಆ ಹಿನ್ನೆಲೆಯಲ್ಲಿ ನಮ್ಮ ಶಿವಕುಮಾರ ಆರೋಗ್ಯ ಸರಿಯಿಲ್ಲ, ಅವನ ಪತ್ರಿಕೆ ಹೆಸರು ಕಣ್ಣು, ಸದ್ಯಕ್ಕೆ ಅವನ ಕಣ್ಣೇ ಕೈ ಕೊಟ್ಟಿದೆ. ಅವನು ಸುಮಾರು ಒಂದು ತಿಂಗಳಿಂದ ಆರೋಗ್ಯ ಸರಿ ಇಲ್ಲ. ನನಗೇನು ಶಿವಕುಮಾರ್ ಅವರು ಟೆಲಿಫೋನ್ ಕಾಲ್ ಜಾಸ್ತಿ ಬರ್ತಾ ಇಲ್ವಲ್ಲ ಅಂತ ಕೇಳಿ ಗುಣವಂತಕ್ಕೆ ಕೇಳಿದೆ, ಭುವನ್ ಕೇಳಿದೆ. ಆಗ ಹೇಳಿದ್ರು ಅವನಿಗೆ ಆರೋಗ್ಯ ಸರಿ ಇಲ್ಲ ಅಂತೇಳಿ. ನಮ್ಮ ನಿರೂಪಕಿ ಮಿತ್ರೆ ಹೇಳಿದ ಹಾಗೆ ಅವನ ಕನಸಲ್ಲೆಲ್ಲ ಸಿಂಗಪುರಿನ ಕನ್ನಡದ ಸಮಾರಂಭವೇ ಬರ್ತಾ ಇದೆ. ಸಿಂಗಪುರದ ಮಾಯಾಂಗಿನಿಯರು ಬರ್ತಾ ಇಲ್ಲ, ಸಿಂಗಪುರದ ಕನ್ನಡಾಂಬೆ ಬರ್ತಾ ಇದ್ದಾಳೆ, ಕನ್ನಡದ ರಾಜರಾಜೇಶ್ವರಿ ಚಾಮುಂಡೇಶ್ವರಿ. ಅದೇನೋ ಆ ಒಂದು ಸಮ್ಮೇಳನ ಮಾಡಬೇಕು ಅನ್ನುವ ಛಲ, ಅದಕ್ಕೆ ನಮ್ಮೆಲ್ಲರ ನಿಮ್ಮೆಲ್ಲರ ಬಲ. ಅದು ನನಸಾಗಲಿ ಯಶಸ್ವಿಯಾಗಲಿ ಅನ್ನೋದು ನಿಮ್ಮ ನಮ್ಮೆಲ್ಲರ ಹಂಬಲ. ಈ ಶಿವಕುಮಾರ್ ಅವರು ಈ ಸಮ್ಮೇಳನ ದುಬೈನಲ್ಲಿ ಮಾಡಿದ್ರು. ನಾನಾಗ ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾಗಿದ್ದೆ. ಆ ದುಬೈನ ಆ ಸಮ್ಮೇಳನವನ್ನು ಏಕಾಂಗಿಯಾಗಿ ವೀರಾಭಿಮನ್ಯುನಂತೆ ಬೇರೆಯವರ ಸಹಕಾರವನ್ನು ತೆಗೆದುಕೊಂಡ್ರು ನಿಜ. ಬಹಳ ಸೊಗಸಾಗಿ ಅದನ್ನು ವ್ಯವಸ್ಥೆ ಮಾಡಿ ದುಬೈನಲ್ಲಿ ಕನ್ನಡ ಡಿಂಡಿಮವನ್ನು ಬಾರಿಸಿದ್ರು. ಯದುವೀರ ಮಹಾರಾಜರು ಬಂದ ಇವತ್ತೇನು ಅವರು ಲೋಕಸಭಾ ಸದಸ್ಯರಾಗಿದ್ದಾರೆ. ಆನಂದ ಗುರೂಜಿಯವರಿದ್ದರು. ವಸಿಷ್ಠ ಸಿಂಹರವರ ನೃತ್ಯ ಎಲ್ಲರನ್ನ ಸೆಳೆಯಿತು. ಒಂದು ಯಶಸ್ವಿ ಕಾರ್ಯಕ್ರಮ. ಅನೇಕ ರಾಷ್ಟ್ರಗಳಿಂದ ಬಂದಂಥವರನ್ನು ನಮ್ಮ ಶಿವಕುಮಾರ್ ಅವರು ಗುರುತಿಸಿ, ಗೌರವಿಸಿ, ಸನ್ಮಾನಿಸಿ. ಶಿವಕುಮಾರ್ ಅವರಲ್ಲಿ ಒಂದು ವಿಶೇಷ ಅಂದರೆ ಎಲ್ಲರನ್ನೂ ಪ್ರೀತಿಯನ್ನು ಕಾಣ್ತಕ್ಕಂಥ ಒಂದು ವಿಶೇಷವಾದ ಗುಣ ಇದೆ. ಎಲ್ಲೋ ಹುಡುಕುವೆ ಇಲ್ಲದ ದೇವರ ಕಲ್ಲು ಮಣ್ಣಿನ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ ಎನ್ನುವ ಹಾಗೆ ಪ್ರೀತಿಯ ಸೆಲೆ ನಮ್ಮ ಶಿವಕುಮಾರು. ಇನ್ನು ಸಿಂಗಾಪುರದಲ್ಲಿ ಆಗ್ತಕ್ಕಂಥ ಸಮ್ಮೇಳನಕ್ಕೆ ನಮ್ಮ ಚಂದ್ರಶೇಖರ್ ಅವರು ಸಿಂಗಪುರದಿಂದ ಬಂದಿದ್ದಾರೆ. ಈಗ ಹಿಂದೊಮ್ಮೆ ಸಿಂಗಾಪುರದಲ್ಲಿ ರಾಜ ಕುಳ್ಳ ಅಂತಿತ್ತು ಸಿನಿಮಾ, ಈಗ ಸಿಂಗಾಪುರದಲ್ಲಿ ನವಿಲೆ ಶಿವಕುಮಾರ, ಸಿಂಗಾಪುರದಲ್ಲಿ ವಸಿಷ್ಠ ಸಿಂಹ, ಸಿಂಗಾಪುರದಲ್ಲಿ ಆಧ್ಯಾತ್ಮಿಕ ಗುರುಗಳು ಆನಂದ ಗುರೂಜಿ. ಇಂತಹ ಒಂದು ಉನ್ನತ ಆದರ್ಶಗಳನ್ನಿಟ್ಟುಕೊಂಡು ಈ ಒಂದು ಸಮಾರಂಭ ಆಗ್ತಾ ಇದೆ. ಈಗಾಗಲೇ ನಮ್ಮ ಜೋಶಿಯವರು ಕಷ್ಟಪಟ್ಟು ಇಷ್ಟಪಟ್ಟು ಅನೇಕರನ್ನು ಆಯ್ಕೆ ಮಾಡಿದ್ದಾರೆ ಅನೇಕ ಪ್ರಶಸ್ತಿಗಳಿಗೆ. ಅವರೆಲ್ಲ ಅಲ್ಲಿ ಬರ್ತಾರೆ, ಆ ಸಮಾವೇಶದಲ್ಲಿ ಪ್ರಶಸ್ತಿ ಸ್ವೀಕರಿಸ್ತಾರೆ. ನಾನು ಸಹ ನಮ್ಮ ಶಿವಕುಮಾರ್ ಜೊತೆಯಲ್ಲಿ ಶಿವರಾಜ್ ಕುಮಾರ್ ಅವರನ್ನ ಆಹ್ವಾನಿಸ್ಲಿಕ್ಕೆ ಹೋಗಿದ್ವಿ. ಆಗ ಸ್ವಲ್ಪ ನೋಡ್ತೇನೆ ಅಂತ ಹೇಳಿದರು. ಈಗ ಸ್ಪಷ್ಟವಾದಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಅವ್ರು ಬಂದರೆ ಕಾರ್ಯಕ್ರಮ ಮತ್ತಷ್ಟು ಹೆಚ್ಚಿನ ಒಂದು ಕಳೆ ಮೆರುಗು ಬರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಮ್ಮೇಳನ ಹೊರಗಡೆ ಹೊರರಾಷ್ಟ್ರದಲ್ಲಿ ಮಾಡ್ತಕ್ಕಂಥ ಎಷ್ಟು ಕಷ್ಟ ಅಂತ ಎಲ್ರಿಗೂ ಗೊತ್ತಿದೆ. ಹಣಕಾಸಿನ ಸಮಸ್ಯೆ, ಜಾಗದ ಸಮಸ್ಯೆ. ಇಲ್ಲಿ ನಾವಾದರೆ ಊಟಕ್ಕೆ ಹೋದರೆ, ಜನಾರ್ದನ ಹೋಟ್ಲಿಗೆ ಹೋದರೆ ಮ್ಯಾಕ್ಸಿಮಮ್ 200 ರೂಪಾಯಿ ಕೊಟ್ಟರೆ ಒಳ್ಳೆ ಸೊಗಸಾದ ಊಟ, ಅಥವಾ ಇನ್ನೆಲ್ಲ ಹೋದರೆ 200-300 ರೂಪಾಯಿ ಊಟ. ಅಲ್ಲಿ ವಿದೇಶದಲ್ಲಿ ಒಬ್ಬರಿಗೆ ಕನಿಷ್ಠ ಚಿಕ್ಕ ಪ್ರಮಾಣದ ಊಟ ಕೊಡಬೇಕಾದ್ರೂ 1,000 2,000 ರೂಪಾಯಿ ಆಗುತ್ತೆ. ಭಾಳ ಕಷ್ಟದ ಸಂದರ್ಭ. ಹಾಗಾಗಿ ಏನೋ ಹೇಗೋ ಶಿವಕುಮಾರ್ ಒಂದು ಪವಾಡವನ್ನು ಮಾಡಿ ಎಲ್ಲರ ಸಹಕಾರ ತೆಗೆದುಕೊಂಡು ಎಲ್ಲೂ ಆರ್ಥಿಕ ಲೋಪ ಆಗದ ಹಾಗೆ, ಕೆಟ್ಟ ಹೆಸರು ಬರದ ಹಾಗೆ ತುಂಬ ಚೆನ್ನಾಗಿ ನಿರ್ವಹಿಸ್ತಾ ಇದ್ದಾನೆ. ಆತ ಒಬ್ಬ ಸಾಹಸಿ. ಅವರಿಗೆ ಈ ಒಂದು ಯಶಸ್ಸು ನಿಮ್ಮೆಲ್ಲರ ಆಶೀರ್ವಾದದಿಂದ, ಹಂಬಲದಿಂದ, ಪ್ರೀತಿಯಿಂದ ಸಿಗಲಿ ಅಂತ ಹಾರೈಸ್ತಾ, ಜೋಶಿಯವರ ಕಣ್ಗಾವಲು ಸದಾಕಾಲ ಇರುತ್ತೆ, ವಸಿಷ್ಠ ಸಿಂಹರವರ ಒಂದು ಅನನ್ಯವಾದಂಥ ಸಹಕಾರ ಇರುತ್ತೆ. ಇವರೆಲ್ಲರ ಸಹಕಾರದಿಂದ ಈ ಸಿಂಗಾಪುರದಲ್ಲಿ ಒಂದು ದೊಡ್ಡ ಸಮ್ಮೇಳನ ಯಶಸ್ವಿಯಾಗಿ ಮಾಡೋಣ. ಅಲ್ಲಿ ಕನ್ನಡಕ್ಕೆ ನನ್ನ ನಿರೂಪಕ್ಕೆ ಹೇಳಿದ್ ನೋಡಿ, ನಾನು ಅನೇಕ ಬಾರಿ ವಿದೇಶಗಳಿಗೆ ಹೋಗಿದ್ದೇನೆ. ಅಲ್ಲಿ ಜನರ ಕನ್ನಡ ಪ್ರೀತಿಯನ್ನು, ದಾಸ ಸಾಹಿತ್ಯದ ಬಗ್ಗೆ, ವಚನ ಸಾಹಿತ್ಯದ ಬಗ್ಗೆ ಅವ್ರಿಗಿರ್ತಕ್ಕಂಥ ಒಂದು ಅಭೀಪ್ಸೆಯನ್ನು ಕಂಡಾಗ ಆಶ್ಚರ್ಯ ಆಗುತ್ತೆ. ನಮ್ಮಲ್ಲಿ ಯಾಕಿಲ್ಲ? ಇವತ್ತು ವಿದೇಶಕ್ಕೆ ಅನೇಕ ಕಡೆ ಹೋದಾಗ ಮನೆಗಳಿಗೆ ಹೋಗ್ತೇನೆ, ಅಲ್ಲಿ ಮಕ್ಕಳೆಲ್ಲ ವಚನವನ್ನು ಕಲಿತಾ ಇದ್ದಾರೆ, ದಾಸರ ಪದ ಕಲಿತಾ ಇದ್ದಾರೆ, ಸಂಗೀತ ಕಲಿತಾ ಇದ್ದಾರೆ, ನೃತ್ಯ ಕಲಿತಾ ಇದ್ದಾರೆ. ಯಾವ ದೇಶದಲ್ಲಿ ನಮ್ಮ ಸಂಸ್ಕೃತಿ ಅರಳ್ತಾ ಇದೆ, ಆ ದೇಶದಲ್ಲಿ ಸಂಸ್ಕೃತಿಗೆ ಧಕ್ಕೆ ಬರ್ತಾ ಇದೆ ಅಲ್ಲ ಅನ್ನೋ ನೋವು ನನಗೆ ಉಂಟಾಗ್ತಾ ಇದೆ. ಇಂತಹ ನೋವನ್ನು ನಿವಾರಿಸಬೇಕಾದ್ರೆ ಅಲ್ಲಿ ನಾವು ಕನ್ನಡ ಡಿಂಡಿಮವನ್ನು ಬಾರಿಸಬೇಕು. ಇಲ್ಲೂ ಸಹ ನಮ್ಮ ನಾಗರಹೊಳೆ ಶಿವಕುಮಾರ್ ಅವರು ಕನ್ನಡ ಪರವಾದ ಅನೇಕ ಕಾರ್ಯಕ್ರಮಗಳನ್ನು ಇಲ್ಲಿ ನೆರವೇರಿಸೋದ್ರ ಮೂಲಕ ವಿಶೇಷವಾಗಿ ಯುವಕರಲ್ಲಿ, ಮಕ್ಕಳಲ್ಲಿ ಕನ್ನಡದ ಪ್ರೀತಿ, ಕನ್ನಡದ ಅಸ್ಮಿತೆಯ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸೋಣ ಅನ್ನೋ ಮಾತನ್ನು ಹೇಳ್ತಾ ಮತ್ತೊಮ್ಮೆ ನಮ್ಮ ಶಿವಕುಮಾರ್ ಅವರಿಗೆ ಭಗವಂತ ಒಳ್ಳೆಯದನ್ನು ಮಾಡಲಿ.
ಅವರ ಕಣ್ಣು ಪತ್ರಿಕೆಯೂ ಚೆನ್ನಾಗಿ ನಡೀಲಿ, ಅವರ ಕಣ್ಣು ಬೇಗನೆ ಸುಧಾರಿಸಲಿ ಅಂತ ಆಶಿಸ್ತಾ ನನ್ನ ಸಹೋದರ ಇದ್ದ ಹಾಗೆ ಆತ್ಮೀಯ ಗೆಳೆಯ ಅವರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಪೂಜ್ಯರ ಪಾದಗಳಿಗೆ ಪ್ರಣಾಮ ಸಲ್ಲಿಸಿ ನಿಮ್ಮೆಲ್ಲರ ಅನುಮತಿ ಪಡೆದು ಇಲ್ಲಿ ನಿರ್ಗಮಿಸ್ತಾ ಇದ್ದೇನೆ ಅನಿವಾರ್ಯ ಕಾರಣಕ್ಕಾಗಿ. ಎಲ್ಲರಿಗೂ ನಮಸ್ಕಾರ.